ನಮಸ್ತೆ ಬಂಧುಗಳೇ. ವ್ಯಾಸರಾಯರು ಸಾಕಷ್ಟು ಹಾಡುಗಳನ್ನ ಬರೆದಿದ್ದಾರೆ. ಅದರಲ್ಲೂ ಒಂದು ಹಾಡು ಬರೀತಾರೆ, ಕಾಳಿಂಗನಾ ಮೆಟ್ಟಿ ನಾಟ್ಯವನಾಡಿದ ಕಂಜನಾಭ ಕೃಷ್ಣನಯ್ಯ ಅಂತ. ಈ ಹಾಡು ತುಂಬ ಚೆನ್ನಾಗಿದೆ. ಈ ಹಾಡನ್ನು ನಾನಿವತ್ತು ನಿಮಗೆ ಕೇಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಬಂಧುಗಳೇ. ನಾನು ನಿಮ್ಮ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ. ಹೇಗಿದ್ರಿ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಬಂಧುಗಳೇ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಎಲ್ಲ ವಿಡಿಯೋಗಳನ್ನೂ ನೋಡ್ತಾ, ಕಮೆಂಟ್ ಮಾಡ್ತಾ, ಶೇರ್ ಮಾಡ್ತಾ ನನಗೆ ತುಂಬ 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 ಒಂದು ಪ್ರೋತ್ಸಾಹವನ್ನು ಕೊಡ್ತಾ ಇರುವಂಥ ತಮ್ಮೆಲ್ರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಯಾರಿನ್ನೂ ಹೊಸದಾಗಿ ನನ್ನ ಚಾನಲ್ಗೆ ಬಂದಿದ್ರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಈಗ ಹಾಡಿಗೆ ಹೋಗ್ತೀನಿ. ಕಾಳಿಂಗನಾ ಮೆಟ್ಟಿ ನಾಟ್ಯವನಾಡಿದ ಕಂಜನಾಭ ಕೃಷ್ಣನಯ್ಯ, kaalinganaa metti naatyavanaadida ಕಂಜನಾಭ ಕೃಷ್ಣನಯ್ಯ, ಕಾಳಿಂಗನಾ ಮೆಟ್ಟಿ ಆಡಿದ ಭರದಲ್ಲಿ, kaalinganaa metti ಆಡಿದ ಭರದಲ್ಲಿ, ಶ್ರೀವತ್ಸ ಊರದಲ್ಲಿ ಕೊರಳಲ್ಲಿ ವನಮಾಲೆ, ಶ್ರೀವತ್ಸ ಊರದಲ್ಲಿ ಕೊರಳಲ್ಲಿ ವನಮಾಲೆ, ತರಳತನದಲ್ಲಿ ಯಮುನೆಯ ಮಡುವಲ್ಲಿ, ತರಳತನದಲ್ಲಿ ಯಮುನೆಯ ಮಡುವಲ್ಲಿ, ಆಡುತ್ತ ಪಾಡುತ್ತ ನಲಿ ನಲಿದಾಡುತ್ತ, ಆಡುತ್ತ ಪಾಡುತ್ತ ನಲಿ ನಲಿದಾಡುತ್ತ, kaalinganaa metti ನಾಟ್ಯವನಾಡಿದ ಕಂಜನಾಭ ಕೃಷ್ಣನಯ್ಯ, kaalinganaa metti ನಾಟ್ಯವನಾಡಿದ ಕಂಜನಾಭ ಕೃಷ್ಣನಯ್ಯ. ಕಾಲಲ್ಲಿ ಗೆಜ್ಜೆ ಘಲ್ಲು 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 ಕೆಂದು, ಕಾಲಲ್ಲಿ ಗೆಜ್ಜೆ ಘಲ್ಲು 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 ಕೆಂದು, ಕರ್ಣಕುಂಡಲವು ಥಳ ಥಳ ಥಳಕೆಂದು, ಕಾಲಲ್ಲಿ ಗೆಜ್ಜೆ ಘಲ್ಲು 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 ಕೆಂದು, ಕರ್ಣಕುಂಡಲವು ಥಳ ಥಳ ಥಳಕೆಂದು, ಪಾಲದಿ ತಿಲಕವು ಹೊಳೆ ಹೊಳೆ ಹೊಳೆಯುತ, ಪಾಲದಿ ತಿಲಕವು ಹೊಳೆ ಹೊಳೆ ಹೊಳೆಯುತ, ಜ್ವಲಿತ ಮಣಿಮಯ ಲಲಿತ ಪದಕಹಾರ, ಚಲಿತ ಕಾಂತಿ ಬೆಳಗಿ ದಿಕ್ಕುಗಳ ನೆಲ, kaalinganaa metti ನಾಟ್ಯವನಾಡಿದ ಕಂಜನಾಭ ಕೃಷ್ಣನಯ್ಯ, kaalinganaa metti ನಾಟ್ಯವನಾಡಿದ ಕಂಜನಾಭ ಕೃಷ್ಣನಯ್ಯ.
kaalinganaa metti ಆಡಿದ ಭರದಲ್ಲಿ, kaalinganaa metti ಆಡಿದ ಭರದಲ್ಲಿ, ಶ್ರೀವತ್ಸ ಊರದಲ್ಲಿ ಕೊರಳಲ್ಲಿ ವನಮಾಲೆ, ಶ್ರೀವತ್ಸ ಊರದಲ್ಲಿ ಕೊರಳಲ್ಲಿ ವನಮಾಲೆ, ತರಳತನದಲ್ಲಿ ಯಮುನೆಯ ಮಡುವಲ್ಲಿ, ತರಳತನದಲ್ಲಿ ಯಮುನೆಯ ಮಡುವಲ್ಲಿ, ಆಡುತ್ತ ಪಾಡುತ್ತ ನಲಿ ನಲಿದಾಡುತ್ತ, ಆಡುತ್ತ ಪಾಡುತ್ತ ನಲಿ ನಲಿದಾಡುತ್ತ, kaalinganaa metti ನಾಟ್ಯವನಾಡಿದ ಕಂಜನಾಭ ಕೃಷ್ಣನಯ್ಯ. kaalinganaa metti ನಾಟ್ಯವನಾಡಿದ ಕಂಜನಾಭ ಕೃಷ್ಣನಯ್ಯ. ಸುರರು ದುಂದುಭಿಯ ಢಣ ಢಣ ಢಣಿರೆಂದು, ಸುರರು ದುಂದುಭಿಯ ಢಣ ಢಣ ಢಣಿರೆಂದು, ಮೊರೆ ತಾಳಗಳು ಝಣ ಝಣ ಝಣಿರೆಂದು, ಸುರರು ದುಂದುಭಿಯ ಢಣ ಢಣ ಢಣರೆಂದು, ಮೊರೆ ತಾಳಗಳು ಝಣ ಝಣ ಝಣಿರೆಂದು, ಹರಬ್ರಹ್ಮ ಪುರುಹೂತ ತಾತೈ ತಾತೈ ತಾತೈನಲು, ಹರಬ್ರಹ್ಮ ಪುರುಹೂತ ತಾತೈ ತಾತೈ ತಾತೈನಲು, ನಾರದರು ತುಂಬೂರರು ಸಿದ್ಧರು ವಿದ್ಯಾಧರರು, ನಾರದರು ತುಂಬೂರರು ಸಿದ್ಧರು ವಿದ್ಯಾಧರರು, ಅಪ್ಸರರು ಅಂಬರದಲ್ಲಿ ಆಡುತ್ತ ಪಾಡಲು, ಅಪ್ಸರರು ಅಂಬರದಲ್ಲಿ ಆಡುತ್ತ ಪಾಡಲು, kaalinganaa metti ನಾಟ್ಯವನಾಡಿದ ಕಂಜನಾಭ ಕೃಷ್ಣನಯ್ಯ. kaalinganaa metti ನಾಟ್ಯವನಾಡಿದ ಕಂಜನಾಭ ಕೃಷ್ಣನಯ್ಯ. kaalinganaa metti ಆಡಿದ ಭರದಲ್ಲಿ, kaalinganaa metti ಆಡಿದ ಭರದಲ್ಲಿ, ಶ್ರೀವತ್ಸ ಊರದಲ್ಲಿ ಕೊರಳಲ್ಲಿ ವನಮಾಲೆ, ಶ್ರೀವತ್ಸ ಊರದಲ್ಲಿ ಕೊರಳಲ್ಲಿ ವನಮಾಲೆ, ತರಳತನದಲ್ಲಿ ಯಮುನೆಯ ಮಡುವಲ್ಲಿ, ತರಳತನದಲ್ಲಿ ಯಮುನೆಯ ಮಡುವಲ್ಲಿ, ಆಡುತ್ತ ಪಾಡುತ್ತ ನಲಿ ನಲಿದಾಡುತ್ತ, ಆಡುತ್ತ ಪಾಡುತ್ತ ನಲಿ ನಲಿದಾಡುತ್ತ, kaalinganaa metti ನಾಟ್ಯವನಾಡಿದ ಕಂಜನಾಭ ಕೃಷ್ಣನಯ್ಯ. kaalinganaa metti ನಾಟ್ಯವನಾಡಿದ ಕಂಜನಾಭ ಕೃಷ್ಣನಯ್ಯ. ಯೋಗಿಗಳೆಲ್ಲ ಜಯ ಜಯ ಜಯವೆಂದು, ಯೋಗಿಗಳೆಲ್ಲ ಜಯ ಜಯ ಜಯವೆಂದು, ಭೋಗಿಗಳೆಲ್ಲ ಭಯ ಭಯ ಭಯವೆಂದು, ಯೋಗಿಗಳೆಲ್ಲ ಜಯ ಜಯ ಜಯವೆಂದು, ಭೋಗಿಗಳೆಲ್ಲ ಭಯ ಭಯ ಭಯವೆಂದು, ನಾಗಕ ನೇರ ಭಯ ಭಯವಿನಲು, ನಾಗಕ ನೇರ ಭಯ ಭಯವಿನಲು ಜಗದೀಶ ಶ್ರೀಕೃಷ್ಣ ಜನನಿಯ ಕಂಡೊಡೆ, ಜಗದೀಶ ಶ್ರೀಕೃಷ್ಣ ಜನನಿಯ ಕಂಡೊಡೆ, ದಿಗಿ ದಿಗಿನೇ ಬಂದು ಬಿಗಿ ಬಿಗಿ ದಪ್ಪಿದ, ದಿಗಿ ದಿಗಿನೇ ಬಂದು ಬಿಗಿ ಬಿಗಿ ದಪ್ಪಿದ, kaalinganaa metti ನಾಟ್ಯವನಾಡಿದ ಕಂಜನಾಭ ಕೃಷ್ಣನಯ್ಯ, kaalinganaa metti ನಾಟ್ಯವನಾಡಿದ ಕಂಜನಾಭ ಕೃಷ್ಣನಯ್ಯ. kaalinganaa metti ಆಡಿದ ಭರದಲ್ಲಿ, kaalinganaa metti ಆಡಿದ ಭರದಲ್ಲಿ, ಶ್ರೀವತ್ಸ ಊರದಲ್ಲಿ ಕೊರಳಲ್ಲಿ ವನಮಾಲೆ, ಶ್ರೀವತ್ಸ ಊರದಲ್ಲಿ ಕೊರಳಲ್ಲಿ ವನಮಾಲೆ, ತರಳತನದಲ್ಲಿ ಯಮುನೆಯ ಮಡುವಲ್ಲಿ, ತರಳತನದಲ್ಲಿ ಯಮುನೆಯ ಮಡುವಲ್ಲಿ, ಆಡುತ್ತ ಪಾಡುತ್ತ ನಲಿ ನಲಿದಾಡುತ್ತ, ಆಡುತ್ತ ಪಾಡುತ್ತ ನಲಿ ನಲಿದಾಡುತ್ತ, kaalinganaa metti ನಾಟ್ಯವನಾಡಿದ ಕಂಜನಾಭ ಕೃಷ್ಣನಯ್ಯ, kaalinganaa metti ನಾಟ್ಯವನಾಡಿದ ಕಂಜನಾಭ ಕೃಷ್ಣನಯ್ಯ, ನಮ್ಮ ಕಂಜನಾಭ ಕೃಷ್ಣನಯ್ಯ, ನಮ್ಮ ಕಂಜನಾಭ ಕೃಷ್ಣನಯ್ಯ.